Mangaluru ಲ್ಲಿ ಹಿಂದೂ ಕಾರ್ಯಕರ್ತನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಸಿನಿಮೀಯ ಸ್ಟೈಲ್ನಲ್ಲಿ ಸುಹಾಸ ಶೆಟ್ಟಿಯನ್ನ ಕೊಚ್ಚಿ ಕೊಲೆ ಮಾಡಲಾಗಿದೆ. Mangaluru ಇನ Bajpe ಕಿನ್ನಿಪದವು ಬಳಿ ಭೀಕರ ಅಟ್ಯಾಕ್ ಮಾಡಲಾಗಿದೆ. ಫಾಜಿಲ್ ಕೊಲೆ ಕೇಸ್ನ ಆರೋಪಿಯಾಗಿದ್ದ Suhas Shetty ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತೆಂಟರಂದು ನಡೆದಿದ್ದ ಫಾಜಿಲ್ ಕೊಲೆ, Praveen Nettaru ಹತ್ಯೆಯ ಪ್ರತೀಕಾರಕ್ಕೆ ಫಾಜಿಲ್ನನ್ನ ಕೊಲೆ ಮಾಡಲಾಗಿತ್ತು. ಇನ್ನು ಬಜರಂಗ ದಳ ಕಾರ್ಯಕರ್ತನಾಗಿದ್ದ Suhas Shetty ಈತನ ವಿರುದ್ಧ ಹಲವಾರು ಪ್ರಕರಣಗಳು ದಾಖಲಾಗಿರುತ್ತೆ. ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜುಲೈ ಇಪ್ಪತ್ತೆಂಟನೇ ತಾರೀಕಿನಂದು ನಡೆದಿದ್ದಂತಹ ಫಾಜಿಲ್ ಕೊಲೆ, ಈ ಕೊಲೆಯ ಆರೋಪಿಯಾಗಿದ್ದಂತಹ Suhas Shetty ಈತನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಸಿನಿಮೀಯ ಸ್ಟೈಲ್ನಲ್ಲಿ ಅಟ್ಯಾಕ್ ಮಾಡಲಾಗಿದೆ. ಗಮನಿಸ್ತಾ ಇದ್ದೀವಲ್ಲ, ಇಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯಾವಳಿಗಳನ್ನ ನೋ ನೋಡ್ತಾ ಇದ್ದೀವಿ. ಆತ ಹೋಗ್ತಾ ಇದ್ದಂತಹ ಒಂದು ಕಾರ್ ಏನಿರುತ್ತೆ, ಆ ಕಾರಿಗೆ ಲಾರಿಯಿಂದ ಗುದ್ದಿಸಿ ನಂತರ ಆತನ ಮೇಲೆ ಅಟ್ಯಾಕ್ ಮಾಡಿ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿರುವಂಥದ್ದು. ಪಕ್ಕಾ ಸಿನಿಮಾ ಸ್ಟೈಲ್ನಲ್ಲಿ ಪ್ಲಾನ್ ಮಾಡಿ ಮರ್ಡರ್ ಮಾಡಿದ್ದಾರೆ. ಇನೋವಾ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ಸುಹಾಸ್ನನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಲಾಗಿದೆ. ಇನ್ನು ಹತ್ಯೆ ಮಾಡುವಂತಹ ದೃಶ್ಯ ರೆಕಾರ್ಡ್ ಆಗಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಆ ದೃಶ್ಯ ನೋಡ್ತಾ ಇದ್ದೀವಿ, ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯಾವಳಿಗಳಿದು. ಬೆಚ್ಚಿ ಬೀಳಿಸುವಂತಿದೆ ಈ ಒಂದು ಅಟ್ಯಾಕ್. ಪಕ್ಕಾ ಸಿನಿಮಾ ಸ್ಟೈಲ್ನಲ್ಲಿ ಪ್ಲಾನ್ ಮಾಡಿ ಕೊಲೆ ಮಾಡಿದ್ದಾರೆ. ಇನೋವಾ ಕಾರ್ನಲ್ಲಿ ಹೋಗ್ತಾ ಇದ್ದ ಸುಹಾಸ್ನನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಲಾಗಿದೆ. ಸುಹಾಸ್ನನ್ನ ಗೂಡ್ಸ್ ವಾಹನ ಕಾರ್ನಲ್ಲಿ ಗ್ಯಾಂಗ್ ಚೇಸಿಂಗ್ ಮಾಡಿದೆ. ಗೂಡ್ಸ್ ವಾಹನ ಹಾಗೆ ಮತ್ತೊಂದು ಕಾರ್ನಲ್ಲಿ ಚೇಸ್ ಮಾಡಿದ್ದಾರೆ. ತಪ್ಪಿಸಿಕೊಳ್ಳುವಾಗ ಸಲೂನ್ಗೆ ನುಗ್ಗಿದ್ದ ಸುಹಾಸ್ ಕಾರು, ಈ ವೇಳೆ ಓಡ್ ಹೋಗ್ತಾ ಇದ್ದ ಸುಹಾಸ್ ಮೇಲೆ ದಾಳಿ ಮಾಡಿದ್ದಾರೆ. ನಾಲ್ವರಿಂದ ಸುಹಾಸ್ ಮೇಲೆ ತಲ್ವಾರ್ನಿಂದ ಹಲ್ಲೆ ನಡೆಸಲಾಗಿದೆ. ಸುಹಾಸ್ ಮೇಲಿನ ಹಲ್ಲೆ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಈಗಾಗಲೇ ನಾವು ಗಮನಿಸ್ತಾ ಇದ್ವಿ ಆ ಒಂದು ದೃಶ್ಯಾವಳಿಗಳನ್ನ.
ಅರೌಂಡ್ ಎಂಟೂವರೆ ಎಂಟು ನಲವತ್ತು ಮಧ್ಯ Bajpe ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋದು ಒಂದು ಜಾಗ ಕಿನ್ನಿಪದುವಲ್ಲಿ ಒಬ್ಬ Rowdy sheeter Suhas Shetty ಅವ್ರ ಮೇಲೆ ಸುಮಾರು ಒಂದು ಐದಾರು ಜನ ಸೇರಿ ವೆಹಿಕಲಿಂದ ಅಡ್ಡ ಹಾಕಿ ಮೊದಲೇ ಒಂದು ಒಂದು ಗೂಡ್ಸ್ ಆಟೋಯಿಂದ ಅವ್ರ ಮೇಲೆ ನುಗ್ಗಿ ಆಮೇಲೆ ಸ್ವಿಫ್ಟ್ ಕಾರಲ್ಲಿ ಅವರು ಐದಾರು ಜನ ಬಂದಿದ್ದರು, ತಲ್ವಾರಿಂದ ಹಲ್ಲೆ ಮಾಡಿದ್ದಾರೆ. Suhas Shetty ಜೊ ಅವರು ಆವಾಗ ಒಂದು ಇನೋವಾ ಕಾರ್ದಲ್ಲಿ ತಮ್ಮೊಂದು ಐದಾರು ಸಹಚರಿಗಳ ಜೊತೆಗೆ ಹೋಗ್ತಾಯಿದ್ರು. ಸೊ ಮುಖ್ಯವಾಗಿ ಇವರು ಸುಹಾಸ್ ಶೆಟ್ಟಿಗೆ ಟಾರ್ಗೆಟ್ ಮಾಡಿದ್ದಾರೆ, ಅವ್ರ ಮೇಲೆ ತಲ್ವಾರಿಂದ ಹಲ್ಲೆ ಮಾಡಿದ್ದಾರೆ. ಸೊ ಅದೇ ರೀತಿ ಒಬ್ಬ ಇನ್ನೊಬ್ಬ ಅವ್ರ ಸಹಚರಿಗೆ ಕೂಡ ಸ್ವಲ್ಪ ಪೆಟ್ಟು ಬಿದ್ದಿದೆ. ಇಮಿಡಿಯೇಟ್ಲಿ ಇದು ಜಾ Suhas ಶೆಟ್ಟಿಗೆ ನಾ ಎ ಜೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದರು. ಬಟ್ ಆದರೆ ಅವರು he was declared dead. ಈ ಸಂದರ್ಭದಲ್ಲಿ Suhas Shetty two thousand twenty two ಅಲ್ಲಿ ಫಜಲ್ ಮರ್ಡರ್ಗೆ ಕೇಸಲ್ಲಿ ಮುಖ್ಯ ಆರೋಪಿ. ಇವ್ರ ಮೇಲೆ ಈಗಾಗಲೇ ಒಂದು ಐದು ಅನ್ನ ಕೇಸಸ್ಗಳು ಇದೆ. ಆ್ಯಂಡ್ ಒಂದು ವರ್ಷ ಹಿಂದೆ ಇವರು ಅನ್ನ ಬೇಲ್ ಮೇಲೆ ಆಚೆ ಬಂದಿದ್ದರು. ಸೊ ಈಗ ಒಂದು ಐದಾರು ಜನ ಯಾರು ಬಂದಿದ್ದಾರೆ, ಅವ್ರಿಗೆ ನಾವು ಈಗ ಐಡೆಂಟಿಫೈ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಈ ಸಂದರ್ಭದಲ್ಲಿ Bajpe ಸ್ಟೇಷನಲ್ಲಿ ಒಂದು ಈಗ ಮರ್ಡರ್ ಕೇಸ್ ದಾಖಲು ಮಾಡಿ ಮುಂದಿನ ತನಿಖೆ ಮಾಡ್ತೀವಿ. ಅದು ಅವರು ಈಗ ಸಹಚರಿಗಳಿಗೆ ಮಾತಾಡುವಾಗ ಅವರು ಅದೇ ಹೇಳ್ತಾ ಇದ್ರು ದಟ್ ಕೆಲವು ಟೈಮ್ ಅವರು ಚೇಂಜ್ ಮಾಡ್ತಾಯಿದ್ರು ಮತ್ತು ಒಂದು ಪಾಯಿಂಟಲ್ಲಿ ಒಂದು ವೆಹಿಕಲಿಂದ ಅಡ್ಡ ಹಾಕಿ ಇನ್ನೊಂದು ವೆಹಿಕಲಿಂದ ನುಗ್ಗಿದ್ದಾರೆ. ಆಮೇಲೆ ಅವ್ರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವರು ಒಬ್ಬ ಫ್ರೆಂಡ್ಗೆ ಏನೋ ಗಾಯ ಆಗಿದೆ ಮತ್ತು ಇನ್ನೂ ಇಬ್ರಿಗೆ ಏನೋ ಮೈನರ್ ಇಂಜುರಿ ಸಿಕ್ಕಿದೆ. ಸೊ ಅವರು ಎಲ್ಲ ಈಗ ಎ ಜಿ ಹಾಸ್ಪಿಟಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಅರೌಂಡ್ ಎಂಟೂವರೆ.
ಎಸ್, Mangaluru ಇನಲ್ಲಿ Rowdy sheeter Suhas Shetty ಯ ಕೊಲೆ ಕಿಚ್ಚು ಹೊತ್ಕೊಂಡಿದೆ. Mangaluru ನಗರಕ್ಕೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. Mangaluru ಇನ ಹಲವೆಡೆ ನಾಕಾಬಂದಿ ಹಾಕಿದ್ದಾರೆ ಪೊಲೀಸರು. ಸಿನಿಮೀಯ ರೀತಿಯಲ್ಲಿ ಅಟ್ಯಾಕ್ ಮಾಡಿ ಮರ್ಡರ್ ಮಾಡಲಾಗಿದೆ. ಇನೋವಾ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ಸುಹಾಸ್ನನ್ನ ಟಾರ್ಗೆಟ್ ಮಾಡಿದ್ದಾರೆ. ಗೂಡ್ಸ್ ವಾಹನ ಹಾಗೆ ಮತ್ತೊಂದು ಕಾರ್ನಲ್ಲಿ ಇವರು ಚೇಸ್ ಮಾಡ್ಕೊಂಡು ಬಂದಿರ್ತಾರೆ. ಆತ ಖಚಿತವಾಗಿ ಮಾಹಿತಿಯನ್ನ ಪಡ್ಕೊಳ್ತಾರೆ. ಆತ ಯಾ ಇನೋವಾ ಕಾರ್ನಲ್ಲಿ ಹೋಗ್ತಾ ಇರುವಂತಹ ಮಾಹಿತಿ ಸಿಗುತ್ತೆ. ಅದಾದ ನಂತರ ಗೂಡ್ಸ್ ವಾಹನ ಹಾಗೆ ಮತ್ತೊಂದು ಕಾರ್ನಲ್ಲಿ ಆತ ಹೋಗ್ತಾ ಇದ್ದಂಥ ಕಾರನ್ನ ಚೇಸ್ ಮಾಡ್ಕೊಂಡು ಬರ್ತಾರೆ. ಇನ್ನು ಯಾವಾಗ ಅವ್ರು ಚೇಸ್ ಮಾಡ್ತಾ ಇರೋದು ಗೊತ್ತಾಯ್ತು, ಆಗ ತಪ್ಪಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಸುಹಾಸ್ ಮಾಡ್ತಾನೆ. ಆದ್ರೆ ಆತ ಹೋಗ್ತಾ ಇದ್ದಂಥ ಕಾರು ಸಲೂನ್ಗೆ ನುಗ್ಗುತ್ತೆ. ಈ ವೇಳೆ ಗಾಡಿಯಿಂದ ಇಳಿದು ಓಡ್ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾನೆ ಸುಹಾಸ್. ಆದ್ರೆ ಸುಹಾಸ್ ಮೇಲೆ ದಾಳಿ ಮಾಡಿದಂತಹ ನಾಲ್ವರು ತಲ್ವಾರ್ನಿಂದ ಹಲ್ಲೆ ಮಾಡಿದ್ದಾರೆ, ಕೊಚ್ಚಿ ಕೊಚ್ಚಿ ಕೊಂದಿದ್ದಾರೆ. ಸುಹಾಸ್ ಮೇಲಿನ ಹಲ್ಲೆಯ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಗಮನ.